ಹಾಯ್, ಹಲೋ, ನಮಸ್ಕಾರ. ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಯಲಬುರ್ಗಾ ತಾಲೂಕಿನ ಸಂಗನಹಾಳ್ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಇಂದು ನಮ್ಮ connect India ಮಾಧ್ಯಮ ತಂಡ ಭೇಟಿ ನೀಡಿದೆ. ಭೇಟಿ ನೀಡಿದ ಸಂದರ್ಭದಲ್ಲಿ ಸಂಗನಾಳ್ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಶ್ರೀಮತಿ ಸರ್ವಮಂಗಳ ಮಾಟೂರವರು ಇಂದು ನಮ್ಮ ಜೊತೆ ವಿಶೇಷ ಸಂದರ್ಶನದಲ್ಲಿ. ಈ ಸಂದರ್ಶನದಲ್ಲಿ ಗ್ರಾಮದ ಡೆವಲಪ್ಮೆಂಟ್ಗಳನ್ನ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಮತ್ತು ಪಂಚಾಯತಿಯ ಚುನಾವಣಾ ಪ್ರತಿನಿಧಿಗಳ ಒಂದು ಸಹಾಯ ಸಹಕಾರದಿಂದ ಅವರು ಯಾವ ರೀತಿಯಾಗಿ ಅವರ ಮುಂದಾಳತ್ವದಿಂದ ಡೆವಲಪ್ಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಅವರಿಂದಲೇ ಕೇಳಿ ತಿಳ್ಕೊಳ ಬನ್ನಿ ವೀಕ್ಷಕರೇ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ತಮ್ಮ ಕಿರು ಪರಿಚಯ ಮೇಡಮ್.
ನನ್ನ ಹೆಸರು ಸರ್ವಮಂಗಳ ಮಾಟೂರ್ ಅಂತ ಹೇಳಿ. ನಾನು ಪ್ರಾಪರ್ ಕುಷ್ಟಗಿ.
ಓಕೆ. ಹ್ಮ್.
ನಾನು ಸಂಗನಹಾಳ ಪಂಚಾಯತಿಗೆ ಬಂದು ಜಾಯಿನ್ ಆಗಿ ಎರಡು ವರ್ಷ ಆಯ್ತು.
ಓಕೆ, ತಾವು ಇಲ್ಲಿ ಸಂಗನಹಾಳ ಪಂಚಾಯತಿಗೆ ಬಂದು ಎರಡು ವರ್ಷ ಆಯ್ತು ಮೇಡಮ್.
ಎರಡು ವರ್ಷ ಆಯ್ತು.
ಸರಿ ಮೇಡಮ್. ಮೇಡಮ್, ಇದು ತಮ್ಮದು ಫಸ್ಟ್ ಅಪಾರ್ಟ್ಮೆಂಟ್ ಮೇಡಮ್?
ನಂದು ರಾಯಚೂರು ಡಿಸ್ಟಿಕ್ ಲಿಂಗಸೂರು ತಾಲೂಕು ರೀ, ಆ, ಸರ್ಜಾಪುರ್ ಗ್ರಾಮ panchayat.
ಹ್ಮ್. Okay.
First join.
Yes madam. Madam, ಈಗ ತಾವು ಆ, ಮೊಟ್ಟ ಮೊದಲಿಗೆ ಆ, ಎರಡು ವರ್ಷ ಇಲ್ಲಿ ಬಂದು ಬಂದ್ಬಿಟ್ಟು ಮೇಡಮ್, ಇಲ್ಲಿ ತಾವು ಬರೋಕ್ಕಿಂತ ಮುಂಚೆ ಡೆವಲಪ್ಮೆಂಟ್ ವಿಷಯದಲ್ಲಿ ಮೇಡಮ್ ಯಾವ ರೀತಿ ಹಿಂದುಳಿತು ಡೆವಲಪ್ಮೆಂಟ್ ದಲ್ಲಿ, ತಾವು ಬಂದ ಮೇಲೆ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಗಳನ್ನ ಮಾಡ್ತಾ ಇದ್ದೀರಿ ಮೇಡಮ್?
ಇಲ್ಲಿ ನಾನು ಬಂದಿಂದ್ರಿ ಎಲ್ಲಾ ಸ್ಕೂಲ್ಗಳಿಗೆ, ಅಂದ್ರೆ ನಮ್ಮಲ್ಲಿ ಒಂದು ಹೈಸ್ಕೂಲ್, ಮೂರು ಪ್ರಾಥಮಿಕ ಸ್ಕೂಲು, ಆ ಸ್ಕೂಲುಗಳಿಗೆ ಎಲ್ಲಾ ಸ್ಕೂಲಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ವಿ, ಸಿಸ್ಟಮ್ ಒದಗಿಸಿದ್ವಿ.
ಹ್ಮ್. ಓಕೆ. ಹ್ಮ್.
ಆಟದ ಗ್ರೌಂಡ್ ಮಾಡಿದ್ವಿ, ಕಾಂಪೌಂಡ್ ಒಂದೆರಡು ಕಾಂಪೌಂಡ್ ಆಗಿ ಇನ್ನೂ ಎರಡು ಕಾಂಪೌಂಡ್ ಪ್ರಗತಿ ಈ ವರ್ಷ ಆಕ್ಷನ್ ಪ್ಲಾನ್ ಅವನು ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತೆ ಇಲ್ಲಿ ಕುಡಿಯೋ ನೀರಿನ ಕೆರೆ ಒಂದು ಅಭಿವೃದ್ಧಿ ಆಗೈತ್ರಿ.
ಓಕೆ, ಸರಿ ಮೇಡಮ್. ಹಾಗಾದ್ರೆ ಇಲ್ಲಿ ತ- ಮೂಲ ಸೌಕರ್ಯ ಮೂಲ ಸೌಕರ್ಯಗಳ ವ್ಯವಸ್ಥೆ ಯಾವ ರೀತಿ ಇದೆ ಮೇಡಮ್?
ಇಲ್ಲಿ ಒಂದ್ ಸ್ವಲ್ಪ ಏನಂದ್ರೆ ನೀರಿಂದ ಪ್ರಾಬ್ಲಮ್ ರೀ. ಯಾಕಂದ್ರೆ ನೀರು ಇಲ್ಲಿ ಸಂಗನಹಾಳದಾಗ ಇಲ್ರಿ, ಯಲಬುರ್ಗಾಲಿಂತ್ರ ಬರ್ಬೇಕು.
ಹ್ಮ್.
ಯಲಬುರ್ಗಾದಾಗ ನಮ್ಮ ಎರಡು ಬೋರ್ವೆಲ್ ಯಲಬುರ್ಗಾದಲ್ಲಿ ಇಲ್ಲಿ ಪೈಪ್ ಲೈನ್ ಐತ್ರಿ.
ಹ್ಮ್ ಹ್ಮ್.
ಒಂದು ಇನ್ನೂ ಒಂದು ಇಲ್ಲಿ ಮುದಗಲ್ ಹತ್ರ ಹೊಸಗಿನಾಳ ಅಂತ ಬರುತ್ತೆ, ಅಲ್ಲಿ ಒಂದು ಐತಿ. ಅಲ್ಲಿದ್ದ ನಮಗ ಸಂಗನಹಾಳ ಪಂಚಾಯತಿ ನೀರು ಒದಗಿಸ್ತೀವಿ.
ಹ್ಮ್.
ಇಲ್ಲಿ ಯಾವುದೇ ಸೋರ್ಸು ಇಲ್ಲ.
ಓಕೆ ಮೇಡಮ್, ವಿದ್ಯುತ್ ದ್ವೀಪ ಆಗಿರ್ಬಹುದು,
ವಿದ್ಯುತ್ ದೀಪದೇನು ಪ್ರಾಬ್ಲಮ್ ಇಲ್ಲ.
ಮತ್ತೆ ರಸ್ತೆಗಳಾಗಿರ್ಬಹುದು.
ರಸ್ತೆಗಳು ಒಂದು ಹಳೆ ಯಲಬುರ್ಗಾ ರಸ್ತೆ ಅಂತ ಐತ್ರಿ, ಅದು ಒಂದ್ ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಹ್ಮ್ ಹ್ಮ್.
ಅದನ್ನ ಈಗ ಮೊದಲು ಅಂದ್ರೇನು ಮರುಮದೆಲ್ಲ ಹಾಕಿ ಮಾಡ್ಯಾರ, ಆದ್ರೂ ಅಷ್ಟು ಇದಾಗಿಲ್ಲ. ಯಾಕಂದ್ರೆ ಮಳೆ ಆಗಿದ್ದಕ್ಕ ಎಲ್ಲ ಕೊಚ್ಕೊಂಡು ಹೋಗಿತ್ತು.
ಹ್ಮ್ ಹ್ಮ್.
ಈಗ ನಾವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರೇಗಾ ಆಕ್ಷನ್ ಪ್ಲಾನ್ ನಲ್ಲಿ ಆ ವರ್ಕ್ ಯಲಬುರ್ಗಾ ಹಳೆ ರಸ್ತೆ ಅಂತೇಳಿ ವರ್ಕ್ ಇಟ್ಕೊಂಡಿದ್ವಿ, ಅದನ್ನ ಅಭಿವೃದ್ಧಿ ಮಾಡ್ತೀವಿ.
ಎಸ್ ಮೇಡಮ್, ಅದೇ ರೀತಿಯಾಗಿ ಇಲ್ಲಿ ಶಿಕ್ಷಣ ವ್ಯವಸ್ಥೆ ಯಾವ ತ- ತರ ಇದೆ ಮೇಡಮ್?
ಇಲ್ಲೆಲ್ಲ ಚಲೋ ಐತಿ, ಎಲ್ಲ ಟೀಚರ್ಸ್ ಎಲ್ಲ ಟೀಚಿಂಗ್ ಚಲೋ ಮಾಡ್ತಾರ, ಎಲ್ಲ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ, ಎಲ್ಲ ಚಲೋ ಐತಿ.
ಹ್ಮ್ ಓಕೆ ಮೇಡಮ್, ಅದೇ ರೀತಿಯಾಗಿ ತಾವು ಇಲ್ಲಿ ಬಂದು ಎರಡು ಈಗ ಎರಡು ವರ್ಷ ಆಯ್ತು.
ಹ್ಮ್
ನಮ್ಮ ಎರಡು ವರ್ಷದಿಂದ ಇಲ್ಲಿ ಇರುವಂತಹ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳು ಅಂದ್ರೆ ತಮ್ಮ ಬಾಡಿ ಕಮಿಟಿ ಸದಸ್ಯರು ಮೇಡಮ್, ಇಲ್ಲಿ ತಮಗೆ ಯಾವ ರೀತಿ ಸಹಕಾರ ಸಹಕಾರವನ್ನ ಅವರು ಕೊಡ್ತಾ ಇದ್ದಾರೆ ಮೇಡಮ್?
ಹ್ಮ್ ಇಲ್ಲ, ಸಹಕಾರ ನೀಡ್ತಾರ್ರಿ ಎಲ್ಲಾ ಸದಸ್ಯರಾತು, ಅಧ್ಯಕ್ಷರಾತು, ಉಪಾಧ್ಯಕ್ಷರಾತು. ಊರಾಗ ಏನಾರ ಕೆಲಸ ಇಂಥದ್ ಆಗ್ಬೇಕ್ರಿ, ಇಂಥದ್ ಈ ಪ್ಲಾನ್ಯಾಗ ಇಟ್ಕೊಳಮ್ರಿ, ಪ್ಲಾನ್ಯಾಗ ಅಪ್ರೂವ್ ಮಾಡ್ತೀರಿ, ಕೆಲಸ ಮಾಡೋಣ ಅಂತ ಹೇಳ್ತಾರ.
ಹ್ಮ್ ಓಕೆ ಸರ್ ಮೇಡಮ್, ಹಾಗಾದ್ರೆ ಮುಂಬರೋ ಮುಂಬರುವಂತ ದಿನಮಾನಗಳಲ್ಲಿ ಮೇಡಮ್ ತಾವು ಈ ಪಂಚಾಯತಿಗೆ ಹೋಗಿ ಎರಡು ವರ್ಷ ತಾವು ಬಂದ್ಬಿಟ್ಟು ಮೇಡಮ್, ಈಗ ತಾವು ಮುಂಬರುವ ದಿನಮಾನಗಳಲ್ಲಿ ಡೆವಲಪ್ಮೆಂಟ್ ವಿಷಯದಲ್ಲಿ ತಾವು ಯಾವ ರೀತಿ ಇನ್ನೂ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋದು ತಾವು ಒಂದು ಕನಸು ಕಟ್ಕೊಂಡಿದ್ದೀರಿ ಮೇಡಮ್?
ಎಲ್ಲಾರು ಸಹಕಾರ ನೀಡ್ತಾರೆ. ಸರ್, ಡೆವಲಪ್ಮೆಂಟ್ ಮಾಡ್ಬೇಕು. ನಮ್ದು ಒಂದು ಗ್ರಾಮ ಪಂಚಾಯತಿ ಮಾದರಿ ಗ್ರಾಮ ಪಂಚಾಯತಿ ಆಗ್ಬೇಕಂತ ನಮ್ದು ಆಶಯ ಐತಿ.
ಹ್ಮ್
ಆದ್ರೆ ಇಲ್ಲಿ ಏನೈತ್ರಿ, ಕಮರ್ಷಿಯಲ್ ಇಲ್ಲ.
ಓಕೆ
ಯಾಕಂದ್ರೆ ಸಂಗಾಳಿಂತ್ರ ಯಲಬುರ್ಗಾ ಐದು ಕಿಲೋಮೀಟರ್ ಅಷ್ಟೇ ಅಂತರ ಇರೋದ್ರಿಂದ ಎಲ್ಲಾ ಜಾಸ್ತಿ ಯಲಬುರ್ಗಕ್ಕೆ ಹೋಗಿನ ಪರ್ಚೇಸ್ ಮಾಡಿ.
ಹ್ಮ್
ಯಾ ಇಲ್ಲಿ ಸಂಗಾಳಲ್ಲಿ ಯಾವುದು ಕಮರ್ಷಿಯಲ್ ಇಲ್ಲ.
ಹ್ಮ್ ಓಕೆ, ಹೀಗಾಗಿ ಒಂಚೂರು ಸ್ವಲ್ಪ ಹಿಂದುಳಿ ಹಿಂದುಳಿತಾ ಇದೆ ಅಂತ ತಮ್ಮ ಹಾ ಹಾ ಜಾಸ್ತಿ ಹೋಗೋದು ಯಲಬುರ್ಗ.
ಒಂದ್ ಸ್ವಲ್ಪ ಹಿಂದೆ ಹಾ, ಹತ್ರ ಆಗುತ್ತಂತ ಎಲ್ಲಾರು ಜಾಸ್ತಿ ಯಲಬುರ್ಗಾನೇ ಹೋಗ್ಬೇಕು. ಹಾ
ಹಾ ಸರಿ ಮೇಡಮ್. ಮೇಡಮ್, ಹಾಗಾದ್ರೆ ಇಲ್ಲಿ ಯಾವುದೇ ರೀತಿಯಿಂದ ಯಾವಂತಹ ಡೆವಲಪ್ಮೆಂಟ್ ವಿಷಯದಲ್ಲಿ ಆ, ಒಂಚೂರು ಹಿಂದುಳಿತಾ ಇದೆ ಅನ್ನುವಂತ ಒಂದು ಜನರ ಭಾವನೆ.
ಹಾ ಮೂಲ ಸೌಕರ್ಯ ಎಲ್ಲ ಒದಗಿಸ್ತೀವಿ.
ಹ್ಮ್
ಆದ್ರೂನು ಟೌನ್ ಹತ್ರ ಇರೋದ್ರಿಂದ ಜಾಸ್ತಿ ಎಲ್ಲಾನು ಅಲ್ಲಿಗೆ ಹೋಗ್ತಾರೆ.
ಹ್ಮ್ ಹೀಗಾಗಿ ಜಾಸ್ತಿ ಯಲಬುರ್ಗಾ ಹೋಗ್ತಾ ಇದೆ.
ಹಾ ಹಾ
ಸರಿ ಮೇಡಮ್, ಇಲ್ಲಿವರೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದ.
Thanks.